ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ JEETH MEDIA NETWORK YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಸ್ತ್ರೀಯರು ಈ 3 ವಸ್ತುಗಳನ್ನ ತಮ್ಮ ಜೀವನದಲ್ಲಿ ಒಮ್ಮೆಯಾದ್ರೂ ದಾನ ಮಾಡಲೇಬೇಕು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಜೈ ಗಣೇಶ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಹೇಳಿ ಕೇಳಿ ಇದು ಕಲಿಗಾಲ. ಭಗವಂತನ ನಾಮಸ್ಮರಣೆ, ಪೂಜೆ ಪುನಸ್ಕಾರ, ದಾನ ಧರ್ಮ ಸತ್ಕಾರ್ಯಗಳಲ್ಲಿ ತೊಡಗಿರೋರ್ಗೆ ಭಗವಂತನ ಶ್ರೀರಕ್ಷೆ ಖಂಡಿತ ಸಿಗುತ್ತೆ. ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾದ್ರೆ, ಅನ್ಯಾಯ ಅತ್ಯಾಚಾರ ಎಸಗಿದ್ರೆ, ಕಂಡವರ ಆಸ್ತಿಯನ್ನ ಲಪಟಾಯಿಸಿದ್ರೆ, ಕಳ್ಳತನ ಮಾಡಿದ್ರೆ, ಸುಳ್ಳು ಹೇಳಿದ್ರೆ, ಮೋಸ ಮಾಡಿದ್ರೆ, ಹೀಗೆ ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾದ್ರೆ ಮನುಷ್ಯ ಜನ್ಮ ಇದ್ದಾಗ ಭೂಮಿ ಮೇಲೆ ಘೋರ ಕಷ್ಟಗಳನ್ನ ಅನುಭವಿಸಬೇಕಾಗತ್ತೆ. ಅಲ್ಲದೆ ಸತ್ತ ಮೇಲೂ ನರಕದಲ್ಲಿ ಘೋರ ಶಿಕ್ಷೆ ಗ್ಯಾರಂಟಿ ಅನ್ನುತ್ತವೆ ಶಾಸ್ತ್ರಗಳು. ದಾನ ಧರ್ಮ ಕೆಲಸಗಳಿಗೆ ಕಲಿಗಾಲದಲ್ಲಿ ಹೆಚ್ಚಿನ ಪುಣ್ಯ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಸ್ತ್ರೀಯರು ಈ 3 ವಸ್ತುಗಳನ್ನ ತಮ್ಮ ಜೀವನದಲ್ಲಿ ಒಮ್ಮೆಯಾದ್ರೂ ದಾನ ಮಾಡಿದ್ರೆ ಅವರ ಜೀವನದಲ್ಲಿ ಎಂದಿಗೂ ಕಷ್ಟಗಳು ಬರೋದಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ. ಹಾಗಾದ್ರೆ ದಾನ ಮಾಡಬೇಕಾದ ಆ 3 ವಸ್ತುಗಳಾದ್ರೂ ಯಾವುವು ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಜೀವನ ಸಾಗಿಸೋದಕ್ಕೆ ದುಡ್ಡು ಬೇಕೇ ಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಆದ್ರೆ ನಾವು ದುಡಿದ ದುಡ್ಡಲ್ಲಿ 1% ಹಣವನ್ನ ಕಷ್ಟದಲ್ಲಿರೋರ್ಗೆ ಕೊಟ್ರೆ ಲಕ್ಷ್ಮಿ ನಮ್ಮ ಮೇಲೆ ಪ್ರಸನ್ನಳಾಗ್ತಾಳೆ ಅಂತ ಹೇಳಲಾಗಿದೆ. ನಮ್ಮ ನಮ್ಮ ದುಡಿಮೆ ಹಾಗೂ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಧರ್ಮ ಮಾಡಲೇಬೇಕು. ಅಂದಾಗ ಮಾತ್ರ ನಮಗೆ ಜೀವನದಲ್ಲಿ ಏಳಿಗೆ ಇರುತ್ತೆ. ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ ನಾವು ಏನ್ ಕೆಲಸ ಮಾಡ್ತೇವೆಯೋ ಅದರ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ. ಇದನ್ನ ಗರುಡ ಪುರಾಣದಲ್ಲಿಯೂ ಹೇಳಲಾಗಿದೆ. ನಮ್ಮ ನಮ್ಮ ಕರ್ಮದ ಆಧಾರದ ಮೇಲೆ ಸ್ವರ್ಗ ನರಕವನ್ನ ಪಡಿತೀವಿ. ಒಳ್ಳೆಯ ಕೆಲಸವನ್ನ ಮಾಡೋರು ತಮ್ಮ ಬದುಕಲ್ಲಿ ಸುಖವನ್ನೇ ಅನುಭವಿಸ್ತಾರೆ. ಕೆಟ್ಟ ಕೆಲಸ ಮಾಡೋರ್ಗೆ ನರಕದ ಹಾದಿ ತಪ್ಪಿದ್ದಲ್ಲ. ನಮಗೆ ಜೀವನದಲ್ಲಿ ಒಳ್ಳೆಯ ದಿನಗಳಿದ್ದಾಗ ಮತ್ತು ಸಿರಿಸಂಪತ್ತಿರುವಾಗ ದಾನ ಧರ್ಮ ಮಾಡದೆ ಹೋದ್ರೆ ಕಷ್ಟಗಳು ಶೀಘ್ರವಾಗಿ ಬೆನ್ನಟ್ಟುತ್ತವೆ ಅನ್ನತ್ತೆ ಗರುಡ ಪುರಾಣ.
ದಾನ ಮಾಡೋದ್ರಿಂದ ಮಾತ್ರ ವ್ಯಕ್ತಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಗರುಡ ಪುರಾಣದಲ್ಲಿ ಹೇಳಿದ್ದು ಕಲಿಗಾಲದಲ್ಲಿ ದಾನದ ಮಹತ್ವವನ್ನ ಒತ್ತಿ ಹೇಳಲಾಗಿದೆ. ಅದರಲ್ಲೂ ಮಹಿಳೆಯರು ಈ 3 ವಸ್ತುಗಳನ್ನ ದಾನ ಮಾಡೋದ್ರಿಂದ ಅವರ ಜೀವನವೇ ಬದಲಾಗುತ್ತಂತೆ. ಹಾಗೆ ಅವಳು ತನ್ನ ಜೀವನದುದ್ದಕ್ಕೂ ಅದೃಷ್ಟಶಾಲಿಯಾಗಿರ್ತಾಳೆ ಅಂತ ಹೇಳಲಾಗಿದೆ. ಆ ಮಹಿಳೆ ತನ್ನ ಜೀವನದುದ್ದಕ್ಕೂ ಅದೃಷ್ಟಶಾಲಿಯಾಗಿರ್ತಾಳೆ. ಅಂತಹ ಮಹಿಳೆಯ ಪತಿ ಎಂದಿಗೂ ಅಕಾಲಿಕವಾಗಿ ಮರಣ ಹೊಂದೊಲ್ಲ. ಅವಳು ಯಾವಾಗ್ಲೂ ಸುಮಂಗಲಿಯಾಗಿರ್ತಾಳೆ ಅಂತ ಹೇಳಲಾಗಿದೆ. ಆ 3 ವಸ್ತುಗಳು ಯಾವುವು ಅಂತ ಈಗ ನಾವು ನಿಮಗೆ ಹೇಳ್ತೀವಿ. ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಏಳಿಗೆ ಆಗ್ತಾ ಇಲ್ಲ ಅಂತಂದ್ರೆ, ಅಥವಾ ಹಗಲು ರಾತ್ರಿ ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ಮನೆಯಲ್ಲಿ ಉಳಿತಾ ಇಲ್ಲ, ಜೀವನದಲ್ಲಿ ಕತ್ಲೆನೇ ತುಂಬಿಕೊಂಡಿದೆ, ಬೆಳಕೇ ಕಾಣಿಸ್ತಾ ಇಲ್ಲ ಅಂದಾಗ ಸುಮಾರು ಜನ ತಮ್ಮ ಅದೃಷ್ಟವನ್ನ ದೂಷಣೆ ಮಾಡ್ತಾರೆ. ನಮ್ ಹಣೆ ಬರಹನೇ ಚೆನ್ನಾಗಿಲ್ಲ ಬಿಡು ಅಂತಾರೆ. ಪ್ರಯತ್ನಿಸೋದನ್ನ ನಿಲ್ಲಿಸ್ಬಿಡ್ತಾರೆ. ಹಲವಾರು ಬಾರಿ ಗ್ರಹಗಳ ದೋಷಗಳಿಂದ ವ್ಯಕ್ತಿಯ ಜೀವನದಲ್ಲಿ ದುರದೃಷ್ಟ ಎದುರಾಗುತ್ತೆ. ಆದ್ರೆ ದಾನವು ವ್ಯಕ್ತಿಯ ಭವಿಷ್ಯವನ್ನೇ ಬದಲಿಸಬಲ್ಲ ಶಕ್ತಿ ಹೊಂದಿದೆ ಅಂದ್ರೆ ನೀವು ನಂಬಲೇಬೇಕು. ಮೊದಲನೇದಾಗಿ, ಉಪ್ಪನ್ನ ಯಾವಾಗ್ಲೂ ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನಕ್ಕೆ ದಾನ ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಉಪ್ಪನ್ನ ದಾನ ಮಾಡುವಾಗ ನೇರವಾಗಿ ದಾನ ಪಡೆಯುವವರ ಕೈಗೆ ಕೊಡಬೇಕು ಅಥವಾ ದೇವಸ್ಥಾನದಲ್ಲಿರುವ ದೇವರ ವಿಗ್ರಹದ ಮುಂದೆ ದಾನ ಮಾಡಬೇಕು ಅಂತ ಹೇಳಲಾಗಿದೆ. ದಾನ ಮಾಡುವಾಗ ಉಪ್ಪನ್ನ ನೆಲದ ಮೇಲಿಟ್ಟು ದಾನ ಮಾಡಬೇಡಿ. ಉಪ್ಪನ್ನ ದಾನ ಮಾಡೋದ್ರಿಂದ ಪೂರ್ವಜರಿಗೂ ಸಂತೋಷವಾಗುತ್ತೆ ಮತ್ತು ಅವರ ಆಶೀರ್ವಾದವೂ ನಿಮಗೆ ಸಿಗುತ್ತೆ. ಯಾವ ವ್ಯಕ್ತಿಗೆ ಪೂರ್ವಜರ ಆಶೀರ್ವಾದ ಸಿಗುತ್ತೋ ಅವರಿಗೆ ಜೀವನದಲ್ಲಿ ಕಷ್ಟಗಳೇ ಬರೋದಿಲ್ಲ. ಹಾಗೆ ಆ ವ್ಯಕ್ತಿ ಪಿತೃದೋಷದಿಂದ ಮುಕ್ತನಾಗ್ತಾನೆ. ಎರಡನೇದಾಗಿ, ಒಬ್ಬ ವ್ಯಕ್ತಿಯು ಯಾವುದೇ ಕಾಯಿಲೆಯಿಂದ ಬಳಲ್ತಾ ಇದ್ರೆ ಅಥವಾ ಯಾವುದೇ ದುಷ್ಟಶಕ್ತಿಯ ಪ್ರಭಾವಕ್ಕೆ ಒಳಗಾಗಿದ್ರೆ, ಶತ್ರುಕಾಟದಿಂದ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು ಬರ್ತಾ ಇದ್ರೆ ಮಂಗಳವಾರ ಕೆಂಪು ಬಟ್ಟೆಯನ್ನ ದಾನ ಮಾಡಬೇಕು. ಮಂಗಳ ಗ್ರಹ ಇದರಿಂದ ಸಂತೃಪ್ತವಾಗುತ್ತೆ ಹಾಗೂ ಎಲ್ಲಾ ರೀತಿಯ ತೊಂದರೆಗಳನ್ನ ನಿವಾರಿಸುತ್ತೆ, ಶತ್ರುಗಳನ್ನ ನಾಶ ಮಾಡುತ್ತೆ, ರೋಗ ಋಣ ದಾರಿದ್ರ್ಯಗಳನ್ನ ನಾಶ ಮಾಡುತ್ತೆ. ಮೂರನೇ ವಿಷಯವನ್ನ ನೋಡೋದಾದ್ರೆ, ಒಬ್ಬ ವ್ಯಕ್ತಿಯು ಮಾನಸಿಕವಾಗಿ ತೊಂದರೆಗೀಡಾಗಿದ್ರೆ, ರಾತ್ರಿ ನಿದ್ದೆನೇ ಬರದೇ ಇದ್ರೆ, ಮನಸ್ಸಿನಲ್ಲಿ ಯಾವಾಗ್ಲೂ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ರೆ, ಯಾರು ತಮ್ಮ ಮನಸ್ಸಿನಲ್ಲಿರೋ ದುಃಖಗಳನ್ನ ಬೇರೆಯವರ ಬಳಿ ಹೇಳ್ಕೊಳ್ಳೋದಕ್ಕೂ ಒದ್ದಾಡ್ತಾರೋ ಅಂಥವ್ರು ಬಿಳಿ ಎಳ್ಳನ್ನ ದಾನ ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಬಿಳಿ ಎಳ್ಳನ್ನ ದಾನ ಮಾಡೋದ್ರಿಂದ ವ್ಯಕ್ತಿಯ ಎಲ್ಲಾ ಪಾಪಗಳು ನಾಶವಾಗುತ್ತವೆ ಮತ್ತು ಜೀವನದಲ್ಲಿ ಅಪಾರ ಸಂತೋಷ ಸಮೃದ್ಧಿಯನ್ನ ತಂದುಕೊಡುತ್ತೆ. ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಹೋಗಿ ಕಪ್ಪು ಎಳ್ಳನ್ನ ದಾನ ಮಾಡಬೇಕು.
ಶನಿ ಭಗವಾನರ ಕೃಪೆಯಿಂದ ಎಲ್ಲಾ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ನಾಲ್ಕನೇ ವಿಷಯ ಏನು ಅಂತಂದ್ರೆ, ಶಾಸ್ತ್ರಗಳ ಪ್ರಕಾರ ವಿವಾಹಿತ ಮಹಿಳೆ ಸೋಮವಾರ ಶಿವನ ದೇವಸ್ಥಾನದಲ್ಲಿ ಶಿವನಿಗೆ ಹಸಿ ಹಾಲು, ಅಕ್ಕಿ ಮತ್ತು ಸಕ್ಕರೆಯನ್ನ ದಾನ ಮಾಡಬೇಕು. ಶಿವಮಹಾಪುರಾಣದ ಪ್ರಕಾರ ಮಹಿಳೆಯರು ಶಿವನ ದೇವಸ್ಥಾನದಲ್ಲಿ ಈ 3 ವಸ್ತುಗಳನ್ನ ದಾನ ಮಾಡಿದ್ರೆ ಆ ಸ್ತ್ರೀ ತನ್ನ ಜೀವನದಲ್ಲಿ ಎಂದಿಗೂ ವಿಧವೆಯಾಗೋದಿಲ್ಲ ಹಾಗೂ ಅವಳು ತನ್ನ ಜೀವನದುದ್ದಕ್ಕೂ ಸುಮಂಗಲಿಯಾಗಿರ್ತಾಳೆ ಅಂತ ಹೇಳಲಾಗಿದೆ. ಈ ವಸ್ತುಗಳನ್ನ ದಾನ ಮಾಡೋದ್ರಿಂದ ಮಹಿಳೆಯ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ, ಸಂಪತ್ತು ಹೆಚ್ಚಾಗುತ್ತೆ. ಪುರಾಣಗಳ ಪ್ರಕಾರ ಬೆಲ್ಲ ಮತ್ತು ಜೇನುತುಪ್ಪವನ್ನ ದಾನ ಮಾಡೋದ್ರಿಂದ ಮನುಷ್ಯನಿಗೆ ಎಂದಿಗೂ ದುರಾದೃಷ್ಟಗಳು ಎದುರಾಗೋದಿಲ್ಲ. ಬೆಲ್ಲ ಮತ್ತು ಜೇನುತುಪ್ಪ ದಾನ ಮಾಡೋದ್ರಿಂದ ವ್ಯಕ್ತಿಯ ಜಾತಕದಲ್ಲಿ ಸೂರ್ಯನು ಬಲಶಾಲಿಯಾಗ್ತಾನೆ. ಸೂರ್ಯನ ಬಲದಿಂದ ವ್ಯಕ್ತಿಯ ಜೀವನದಲ್ಲಿ ಮುಂದೆ ಬರೋ ಎಲ್ಲಾ ಕಷ್ಟಗಳು ನಿವಾರಣೆಯಾಗುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಬೆಲ್ಲ ಮತ್ತು ತುಪ್ಪವನ್ನ ದಾನ ಮಾಡೋದ್ರಿಂದ ವ್ಯಕ್ತಿಯ ಮೇಲೆ ಶನಿಯ ಪ್ರಭಾವ ಕಡಿಮೆಯಾಗುತ್ತೆ. ವ್ಯಕ್ತಿಯು ದೈಹಿಕ, ಮಾನಸಿಕ ಮತ್ತು ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರ ಪಡಿತಾನೆ.